Hi hello, welcome back my YouTube channel. ನೀವು ನೋಡ್ತಿದ್ರ Jk kanada keerthikumar J. ಇವತ್ತು ಏನು ವಿಡಿಯೋ ಅಂತಂದರೆ, ನಾವು ಇಲ್ಲಿ ನಮ್ಮ ತೋಟದಲ್ಲಿ 2 ವರ್ಷ 3 ತಿಂಗಳು ಅಡಿಕೆ ತೋಟದಲ್ಲಿ ಒಂದೇ ಒಂದು ಸಾಲು ಟ್ರಯಲ್ಗೆ ಅಂದ್ಬಿಟ್ಟು ಬಾಳೆಲ್ಲನೂ ಕೊಚ್ಚಿ ಅದಕ್ಕೆ ಅಡಿಕೆ ಗಿಡಗಳಿಗೆ ಹೊದಿಕೆ ಮಾಡಿದ್ದು. ಅಂದರೆ ಮಧ್ಯ ಸಾಲಿಂದ ಸಾಲು ಇರ್ತದಲ್ಲ, ಮಧ್ಯದಲ್ಲಿ ಹೊದಿಕೆ ಮಾಡಿದ್ದು. ಅದು ಯಾವ ರೀತಿ ಹೊದಿಕೆ ಮಾಡಿದ್ದೀವಿ, ಅದು ಯಾವ ರೀತಿ ಎಲ್ಪ್ ಆಗುತ್ತೆ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಹೋಗೋಣ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಾನು ಇಲ್ಲಿ ಒಂದು ನಮ್ಮ ಅಡಿಕೆ ತೋಟ ಇದು 2 ವರ್ಷ 3 ತಿಂಗಳು ಅಡಿಕೆ ತೋಟದಲ್ಲಿ ಒಂದೇ ಒಂದು ಸಾಲು ಟ್ರಯಲು ಯಾವ ರೀತಿ ಕಂಡು ಬಂದಿದೆ ಅಂತ ನಿಮಗೆ ನೋಡೋಣ ಅಂದ್ಕೊಂಡು ಈ ಬಾಳೆ ಎಲ್ಲನೂ ಕೊಚ್ಚಿ ಕ್ಲೀನ್ ಮಾಡಿದ್ದೆ. ಇಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಈ ಬಾಳೆ ಎಲ್ಲನೂ ತೆಗ್ದು ತೆಗ್ದು ಮಧ್ಯಕ್ಕೆ ಹಾಕಿದ್ದೀನಿ. ಇಲ್ಲಿ ಒಂದು ಅಷ್ಟೊಂದು ಬಾಳೆ ಇರಲಿಲ್ಲ, ಅದಕ್ಕೆ ಸಣ್ಣ ಸಣ್ಣದಿತ್ತಲ್ಲ, ಅದಕ್ಕೋಸ್ಕರ ಅಷ್ಟೊಂದು ನೀಟಾಗಿ ಹೊದಿಕೆ ಆಗಿಲ್ಲ ಇಲ್ಲಿ. ಇನ್ನು ಆ ಕಡೆ ಹೋಯ್ತಾ ಹೋಯ್ತಾ ಎಷ್ಟು ಹೊದಿಕೆ ಆಗಿದೆ ಅಂತಂದರೆ, ಭೂಮಿಗೆ ಮುಂದೆ ಬರುವಂಥ ಬೇಸಿಗೆಯಲ್ಲಿ ಜಾಸ್ತಿ ಬಿಸಿಲು ಜಾಸ್ತಿ ಇರುತ್ತಲ್ಲ ನೋಡಿ, ಆವಾಗ ತುಂಬಾ ಎಲ್ಪ್ ಆಗುತ್ತೆ ಭೂಮಿಗೆ. ಬಿಸಿಲು ತಾಕ್ದಂಗೆ ಹೊದಿಕೆ ಆಗುತ್ತೆ. ಇಲ್ಲಿ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಇತ್ತು, ಇಷ್ಟೇ ಇದ್ದಿದ್ದು, ಅದಕ್ಕೆ ಉದ್ದ ಇರಲಿಲ್ಲ ಜಾಸ್ತಿ, ಅದಕ್ಕೋಸ್ಕರ ಈ ಥರ ಕಂಡು ಬಂದಿದೆ. ಆ ಕಡೆ ಹೋಗೋಣ. ನೋಡಿ ಸ್ನೇಹಿತರೆ, ಬಿಸಿಲಲ್ಲಿ ಬೆಳೆದಿರೋ ಅಡಿಕೆ ಸೊಸಿ ನುಗುವೆ ಅಡಿಕೆ ಸೊಸಿ ನೋಡಿ, ಇಲ್ಲಿ ನೋಡಿ ಕಾಣ್ತಾ ಇದೆ, ಇವಾಗ ಕರೆಕ್ಟಾಗಿ ಕಾಣಿಸ್ತಾ ಇದೆ. ಬಿಸಿಲಲ್ಲಿ ಇದು ನೋಡ್ತಾ ಇದ್ದೀರಲ್ಲ, ಇದು ಬಿಸಿಲಲ್ಲಿ ಬೆಳೆದಿರೋ ಅಂಥ ಅಡಿಕೆ ಸೊಸಿ. ಈಗ ನೆರಳಲ್ಲಿ ಬೆಳೆದಿರೋ ಅಂಥ ಅಡಿಕೆ ಸೊಸಿ ಕರ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆನೇ ಹೊದಿಕೆ ಬಗ್ಗೆನೂ ಎರಡರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಮಲ್ಚಿಂಗ್ ಬಗ್ಗೆ ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಾವು ಬಾಳೆ ಎಲ್ಲನೂ ಕೊಚ್ಚಿ ಕೊಚ್ಚಿ ಈ ಥರ ಮಲ್ಚಿಂಗ್ ಮಾಡಿದ್ದೀನಿ. ಇಲ್ಲಿ ನೋಡಿ ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಅಂತ. ಈಗ ನೋಡಿ, ಇದೆಷ್ಟು ಎಷ್ಟು ಉಪಯೋಗ ಆಗುತ್ತೆ ಅಂತಂದ್ರೆ ನಮ್ಗೆ ಇವಾಗ ಈಗ ಬಾಳೆ ಎಲ್ಲನೂ ಕೊಚ್ಚಿ ಹೊದಿಕೆ ಮಾಡಿರೋದ್ರಿಂದ ನಮ್ಮಲ್ಲಿ ಇದು ಎಷ್ಟು ತೇವಾಂಶನ ಹಿಡ್ದಿಟ್ಕೊಳ್ಳೋಂಥ ಶಕ್ತಿ ಇರುತ್ತೆ. ಯಾಕೆ ಅಂತಂದರೆ ಬಾಳೆಯಲ್ಲಿ ಇರೋ ಒಂದು ತೇವಾಂಶ ಇರೋದ್ರಿಂದ ಇವಾಗ ಭೂಮಿಗೂ ನಾವು ಡ್ರಿಪ್ಪಲ್ಲಿ ನೀರು ಬಿಡ್ತೀವಲ್ಲ ನೋಡಿ, ಅದನ್ನು ಆರಕ್ಕೆ ಬಿಡೋದಿಲ್ಲ ಭೂಮಿಗೆ. ಡೈರೆಕ್ಟಾಗಿ ಈ ಥರ ಮಾಡಲಿಲ್ಲ ಅಂತಂದರೆ ಬರೀ ಇದನ್ನೇ ಬಿಟ್ಬಿಟ್ರೆ ತ್ಯಾವಣ ಹೀರ್ಕೊಳ್ಳೋ ಚಾನ್ಸಸ್ ಇರ್ತವೆ. ಈಗ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಈಗ ನಾನು ನಾನು ಹೇಳಿದ್ದೆ ಅಲ್ಲಿ ಬಿಸಿಲಲ್ಲಿ ಎಷ್ಟು ಬಂದಿರೋ ಅಡಿಕೆ ಗಿಡಕ್ಕೂ ನೆರಳಲ್ಲಿ ಬಂದಿರೋ ಅಡಿಕೆ ಗಿಡಕ್ಕೂ ನೋಡಿ ಉದ್ದ ತುಂಬಾ ಇದೆ. ಮೊದಲು ಈ ವಿಡಿಯೋ ಬಗ್ಗೆ ಇದ್ರ ಬಗ್ಗೆ ವಿಡಿಯೋ ಒಂದು ಮೊದಲೇ ಒಂದು ಸಲ ಮಾಡಿದ್ದೆ ನೋಡಿ ಸ್ನೇಹಿತರೆ. ಬಾಳೆಯ ಅನಾನುಕೂಲಗಳು ಅಂತ ಒಂದು ವಿಡಿಯೋ ಹಾಕಿದ್ದೆ, ಅದನ್ನು ಹೋಗಿಲ್ಲದೆ ಇದ್ರೆ ದಯವಿಟ್ಟು ಹೋಗಿ ನೋಡಿ. ನೋಡಿ, ಬಿಸಿಲಲ್ಲಿ ಬೆಳೆದಿರೋಂಥದ್ದು ಜಾಸ್ತಿ ಉದ್ದ ಆಗಿಲ್ಲ, ಗೆಡ್ಡೆ ದಪ್ಪ ಇದೆ. ಇದು ಇಲ್ಲಿ ನೋಡಿ, ಇದು ನೆರಳಲ್ಲಿ ಬಂದಿದೆ, ಎಷ್ಟು ಉದ್ದ ಇದೆ ನೋಡಿ. ನೀವೇ ನೋಡ್ತಾ ಇದ್ದೀರಾ ಸ್ನೇಹಿತರೆ, ನೋಡಿ ಎಷ್ಟೊಂದು ಉದ್ದ ಇದೆ. ಯಾಕೆಂದರೆ ಗಿಣ್ಣು ಉದ್ದ ಇದೆ ಅಷ್ಟೇ, ಆದರೆ ಇದರಲ್ಲಿ ಗಿಣ್ಣು ಅಂತಂದರೆ ಇದು ಕಿರ್ಗೇಣು ಅಂತ ಬರುತ್ತಲ್ಲ, ಅದು ಅಷ್ಟೊಂದಿಲ್ಲ, ಹೆಚ್ಚೆಚ್ಚಾಗೆ ಉದ್ದುದ್ದಾಗೆ ಒಡೆದಿದೆ ನೋಡಿ ಸ್ನೇಹಿತರೆ. ಬಾಳೆನ ಈ ಥರ ಹೊದಿಕೆ ಮಾಡಿದ್ರೆ ನಮಗೆ ಎಷ್ಟು ಗೊಬ್ಬರ ಆಗುತ್ತೆ ಗೊತ್ತಾ? ಈ ಥರ ಮಾಡಿಬಿಟ್ಟು ಇವಾಗ ಡಿಕಂಪೋಸ್ ಮಾಡ್ಕೊಬಿಟ್ಟು ಇದಕ್ಕೆ ಹೊಡೆದ್ಬಿಟ್ಟ ಅಂತಂದರೆ ನಮಗೆ ಪ್ರಾಬ್ಲಮ್ಮೇ ಇರೋಲ್ಲ, ಒಳ್ಳೆ ಗೊಬ್ಬರ ಆಗುತ್ತೆ. ನಾವು ಒಂದು ಮೈ ಕೊಟ್ಟಿಗೆ ಗೊಬ್ಬರಕ್ಕಿಂತ ಹೆಚ್ಚಾಗಿ ಅಡಿಕೆನ ಅಂದರೆ ಬಾಳೆ ಗೊಬ್ಬರನೇ ಕೊಟ್ಟಂಗಾಗುತ್ತೆ. ನೋಡಿ, ನಾನು ಎಲ್ಲನೂ ಕ್ಲೀನ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಈ ಥರ ಮಾಡೋದ್ರಿಂದ ನಮಗೆ ಎಷ್ಟು ಅನುಕೂಲ ಅಂತಂದರೆ, ಬಾಳೆ ಬಿಸಿಲು ಈಗ ಈ ಥರ ಮಾಡಿರೋದ್ರಿಂದ ನಾನು ಈ ಗಾಳಿ ಆಡುತ್ತೆ, ಈಗ ಬಿಸಿಲು ಕಿರಣಗಳು ತಾಕುತ್ತೆ, ಇವಾಗ ಚೆನ್ನಾಗಿ ನೀಟಾಗಿ ಬಂದಿರುತ್ತೆ. ಈಗ ನರ್ಸರಿಲಿ ಬೆಳೆಸಿರೋ ಥರ ಗಿಡಗಳು ಇರುತ್ತಲ್ಲ, ಆ ಥರ ಇದೆ ಇವಾಗ ಸೊಸಿ. ಇವಾಗ ಗಾಳಿ ಬಿಸಿಲು ಬೀಳೋದ್ರಿಂದ ಅದಕ್ಕೆ ಸ್ವಲ್ಪ ಕುಗ್ಗಿ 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 ನೀಟಾಗಿ ಅದೇ ಥರ ಬರುತ್ತೆ. ಆ ಎಲೆಗಳು ನೋಡಿ, ಈ ಎಲೆಗಳನ್ನು ನೋಡಿ ಸ್ನೇಹಿತರೆ, ಎಷ್ಟು ಡಿಫ್ರೆನ್ಸ್ ಇದೆ. ಆ ಎಲೆಗಳು ಎಷ್ಟು ಮಾಮೂಲಿ ಯಾವ ಥರ ಇದೆ ನೋಡಿ, ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಎಲೆ ನೋಡಿ ಫುಲ್ಲು ಹಚ್ಚ ಹಸ್ರಾಗಿ ಉದ್ದಾಗಿ ಕಾಣಿಸ್ತಾ ಇದೆ. ಅಲ್ಲಿ ನೋಡಿ, ಇದು ಅಡಿಕೆ ಗಿಡ, ಗೆಡ್ಡೆ ದಪ್ಪಾಗಿ ಎಲೆ ಅಗ್ಲಾಗಿ ಕಾಣ್ತಾ ಇದೆ. ಎಷ್ಟು ವ್ಯತ್ಯಾಸ ಕಾಣಿಸುತ್ತೆ ನೋಡಿ ಸ್ನೇಹಿತರೆ, ಅದಕ್ಕೂ ಇದಕ್ಕೂ. ಯಾಕೆ ಅಂತಂದರೆ ನೆರಳಲ್ಲಿ ಬೆಳೆದಿರೋ ಗಿಡಗಳಿಗೂ ಇದಕ್ಕೂ ಭಾರಿ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅದನ್ನು ಏನು ಹೇಳ್ತೀನಿ ಅಂತಂದರೆ, ಬಾಳೆನ ಕೊಚ್ಚಿಬಿಟ್ಟು ನೀವು ಕೆಲವರು ರೈತರುಗಳು ಕೊಚ್ಚಿ ಹೊರ್ಗಡೆ ಬಿಸಾಕ್ತಾರೆ. ಆ ಹೊರ್ಗಡೆ ಬಿಸಾಕೋದ್ಕಿಂತ ಇಲ್ಲೇ ಈ ಥರ ಹೊದಿಕೆ ಮಾಡಿಬಿಟ್ಟು ಈ ಡಿಕಂಪೋಸರ್ ಅಂತ ಇರುತ್ತಲ್ಲ, ಅದನ್ನ ತಯಾರಿಕೆ ಮಾಡ್ಕೊಂಡು ಇಲ್ಲಿಗೆ ಹೊಡೆದ್ಬಿಟ್ರೆ ಅವು ಎಂಥ ಒಳ್ಳೆ ಗೊಬ್ಬರ ಆಗುತ್ತೆ. ದಯವಿಟ್ಟು ಒಂದು ಹೇಳ್ತೀನಿ, ಏನೂ ಆಗಲ್ಲ. ಇನ್ನೇನು ಬೆಳೀತಾ ಇದ್ರಿ ಇವಾಗ, ಈಗ ಅಡಿಕೆ ಸೊಸಿ ಇದು ಮಾಡಿಬಿಟ್ಟು ಬಾಳೆ ಎಲ್ಲ ತೆಗ್ದಾಕ್ಬಿಟ್ರೆ ಇನ್ನೇನು ಬೆಳೆಯಂಥದ್ದು ಇನ್ನೇನು ಇರೋಲ್ಲ. ಅದ್ರ ಬದಲು ತೆಗ್ದು ಹೊರ್ಗಡೆ ಹಾಕೋದ್ಕಿಂತ ಇಲ್ಲೇ ನಾವು ನೀಟಾಗಿ ಮಲ್ಚಿಂಗ್ ಮಾಡ್ಕೊಂಡು ಡಿಕಂಪೋಸರ್ ಅದು ಇದು ಅಂತ ಏನಾದರೂ ಹೊಡ್ಕೊಂಡ್ರೆ ಈ ಒಟ್ಟು ತುಂಬಾ ಗೊಬ್ಬರ ಆಗುತ್ತೆ. ನಾವು ಕೊಚ್ಚಿರೋ ಅಂಥ ಗೆಡ್ಡೆಗಳು ನೋಡಿ, ಇದು ತುಂಬ ಎರಡು ದಿವಸ ಹಿಂದೆ ಕೊಚ್ಚಿದ್ದೆ ನಾನು. ಅದು ಆ ಗೆಡ್ಡೆಗಳಿವು. ಇದನ್ನು ಲೇಬರ್ ಕೈಲಿ ಮೊಣಗುದ್ಲಿಲ್ಲಿ ತೆಗ್ದು ಇದೆಲ್ಲನೂ ಬೇರ್ ಸಮೇತ ತೆಗ್ದಾಕಿದ್ರೆ, ತೆಗ್ದಾಕ್ಬಿಟ್ಟು ಇಲ್ಲಿಗೆ ಆಗೋ ರೀತಿಯಾಗಿ ಗೊಬ್ಬರನೂ ಆಗುತ್ತೆ, ಈ ಬಾಳೆನ ತೆಗ್ದಂಗೂ ಆಗುತ್ತೆ ಸ್ನೇಹಿತರೆ. ನಾನೇನಪ್ಪ ಹೇಳ್ತೀನಿ ಅಂತಂದರೆ, ಈಗ ಅಕಸ್ಮಾತ್ ಏನಾದರೂ ಅಡಿಕೆ ತೋಟದಲ್ಲಿ ಬಾಳೆ ಹಾಕಿರೋರು ಹೊರ್ಗಡೆ ದಯವಿಟ್ಟು ಯಾರು ಹಾಕಿಸ್ಬೇಡಿ. ಅಂತಂದರೆ ಕೊಚ್ಚಿ ಕೊಚ್ಚಿ ತಗೊಂಡೋಗಿ ಹೊರ್ಗಡೆ ಹಾಕ್ತಾರೆ. ಅದು ಆ ಹೊರ್ಗಡೆ ಹಾಕೋದ್ರ ಬದಲು ಇದೇ ಥರ ಮಲ್ಚಿಂಗ್ ಮಾಡಿಬಿಟ್ಟು ಕತ್ತರಿಸಿ ಮಧ್ಯಕ್ಕೆ ತುಂಡು ತುಂಡು ಪೀಸ್ ಪೀಸ್ ಮಾಡಿ, ಇಲ್ಲಿ ನೋಡ್ತಿರ್ಬೋದು ನೀವು, ನಾನು ಹಿಂಗೆ ಮಾಡಿದ್ದೀನಿ, ಮಧ್ಯಕ್ಕೆ ಪೀಸ್ ಪೀಸ್ ಮಾಡಿ ಇಲ್ಲೇ ಹೊದಿಕೆ ಥರ ಮಾಡಿದ್ದೀನಿ. ಈಗ ಎಷ್ಟೇ ಬಿಸಿಲು ಬಂದ್ರೂ ನೆಲ ಭೂಮಿ ತಂಪಾಗಿರುತ್ತೆ ಸ್ನೇಹಿತರೆ, ಆರಲ್ಲ, ಯಾವುದೇ ಕಾರಣಕ್ಕೂ ಇದು ಆರಲ್ಲ, ತೇವಾಂಶ ಆರಕ್ಕೆ ಚಾನ್ಸ್ ಇರಲ್ಲ. ದಯವಿಟ್ಟು ನಾನು ಏನಪ್ಪ ಹೇಳ್ತೀನಿ ಅಂತಂದರೆ, ಕೊನೆಯದಾಗಿ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಬಾಳೆ ತೋಟದವರು, ಅಡಿಕೆ ತೋಟದೊಳಗಡೆ ಬಾಳೆ ಬೆಳೆದಿರೋ ಅಂಥವ್ರು ದಯವಿಟ್ಟು ಬಾಳೆನ ಕೊಚ್ಚಿಬಿಟ್ಟು ಹೊರ್ಗಡೆ ಹಾಕಬೇಡಿ, ಇಲ್ಲೇ ಮಲ್ಚಿಂಗ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. Thank you for watching.